ನಮಸ್ಕಾರ ಎಲ್ಲರಿಗೂ. ಸಂಕ್ರಾಂತಿ ಸಡಗರದ ಎಲ್ಲ ರೆಸಿಪಿಗಳನ್ನ ನೀವು ಇವತ್ತಿನ ಒಂದೇ ವಿಡಿಯೋದಾಗ ನೋಡಕ್ರಿ. ವಿಧ ವಿಧವಾಗಿರುವಂತಹ ಉತ್ತರ ಕರ್ನಾಟಕದ ಶೈಲಿಯ ಪಲ್ಯಗಳನ್ನು ನೋಡಕ್ರಿ, ಸಜ್ಜಿ ರೊಟ್ಟಿ, ಖಡಕ್ ರೊಟ್ಟಿಯನ್ನು ನೋಡಕ್ರಿ, ಅದ್ರ ಜೊತೆ ಚಟ್ನಿ ಪುಡಿಗಳನ್ನು ನೋಡಕ್ರಿ, ಶೇಂಗಾ ಹೋಳಿಗೆ, ಮಾದ್ಲಿ ಎಲ್ಲವನ್ನು ತೋರಿಸ್ಕೊಡ್ತೇವ್ರಿ. ಅದಕ್ಕಿಂತ ಮೊದಲು ರೀ, ಈ ಒಂದು ಸಂಕ್ರಾಂತಿ ನಿಮ್ಮೆಲ್ಲರ ಬಾಳೊಳಗೆ ಸುಖ, ಶಾಂತಿ, ನೆಮ್ಮದಿಯನ್ನು ತರಲಿ ಅಂತೇಳಿ Saviruchiya sobagu ವತಿಯಿಂದ ಹಾರೈಸ್ತೇವ್ರಿ. ಹಬ್ಬ ನಿಮ್ಮೆಲ್ಲರ ಬಾಳನ್ನು ಹಸಿರು ಮಾಡಲಿ ಅಂಥೇಳಿ ನಾವು ಪ್ರಾರ್ಥಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡೋರಿ. ಅದಕ್ಕಿಂತ ಮೊದಲು ರೀ, ನೀವೇನ್ರ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದ್ರೆ ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಒಂದು ಮಾಡಿ, ಫೇಸ್ಬುಕ್ದಾಗ ಫಾಲೋನು ಮಾಡಿಬಿಡ್ರಿ. ಮೊದಲನೇದಾಗಿ ನಾವು ಮಾದ್ಲಿಯನ್ನು ನೋಡೋರಿ. ಉತ್ತರ ಕರ್ನಾಟಕದ ಸಂಕ್ರಾಂತಿ ಮಾದ್ಲಿ ಇಲ್ಲ ಅಂತಂದ್ರೆ ಕಂಪ್ಲೀಟ್ ಆಗಲ್ರಿ. ಮಾದ್ಲಿ, ಮಾಲದಿ ಏನಂತಿರ್ಲ, ಅದನ್ನು ಬೇರೆ ಬೇರೆ ಊರೊಳಗೆ ಬೇರೆ ಬೇರೆ ಥರ ಕರೀತಾರೆ. ನಾವಿಲ್ಲಿ ಮೂರು ಕಪ್ಪಷ್ಟ ಈ ಒಂದು ಗೋಧಿ ರವಾ ಅಥವಾ ಗೋಧಿ ನುಚ್ಚನ್ನು ಹುರಿದಿಟ್ಕೊಂಡಿದ್ದೇವ್ರಿ. ಒಂದು ಕಪ್ಪಷ್ಟ ಕಡಲೆಬೇಳೆಯನ್ನು ನಾವಿಲ್ಲಿ ಚಂದಂಗಿ ರೋಸ್ಟ್ ಮಾಡಿ ತೊಗೊಂಡಿದ್ದೇವ್ರಿ. ಯಾವುದನ್ನು ಹೊತ್ತಸಾಕ ಹೋಗಬಾರ್ದು, ನೆನಪಿಟ್ಟುಕೋರಿ. ಇನ್ನು ಇದು ಆದ ನಂತರ ಒಂದು ಕಪ್ಪಷ್ಟು ಅಕ್ಕಿ, ಯಾವ್ದು ಬೇಕಾದ ಸೋನಾ ಮಸೂರಿ ಇರಲಿ, ಜೀರಾ ರೈಸ್ ಇರಲಿ, ಯಾವ್ದು ಬೇಕಾದಿರಲಿ, ಒಂದು ಕಪ್ಪಷ್ಟು ಅಕ್ಕಿಯನ್ನು ನೀವು ತೊಗೊಂಡ ಹುರಿರಿ, ಆದ್ರೆ ಹೊತ್ತಸ್ಬೇಡ್ರಿ. ಇವನ್ನ ಮೂರನ್ನು ನೀವು ಹೋಗಿ ಮಿಕ್ಸ್ ಇದೇನು ಮಾಡೋದ್ರಿ, ಮಿಕ್ಸರ್ ಜಾರ್ ತೊಗೊಂಡ ಹಿಟ್ಟು ಮಾಡ್ರು ನಡಿತೈತ್ರಿ, ಇಲ್ಲ ಗಿರ್ನಿಗೆ ಹೋಗಿ ನೀವು ಹಿಟ್ಟು ಮಾಡಿಸ್ಕೊಂಬಂದ್ರೂ ನಡಿತೈತ್ರಿ. ಸ್ವಲ್ಪ ದಪ್ಪ ಉಳಿಸ್ರಿ ಅಷ್ಟೇ ರೀ. ಅಷ್ಟು ಮಾಡಿ ನೀವು ಹಿಟ್ಟನ್ನು ತಯಾರು ಮಾಡ್ಕೊರಿ. ಈಗ ಈ ಮಾಡಿದಂತಹ ಎಲ್ಲ ಹಿಟ್ಟಿಂದ ನಾವು ಮಾದ್ಲಿಯನ್ನು ಮಾಡೋಣ. ಅದಕ್ಕೆ ರೂಪ್ ಉಪ್ಪು ಎಟ್ಟು ಬೇಕು ನೋಡ್ಕೊಂಡು ಅಷ್ಟು ಹಾಕ್ರಿ. ಹಾಕಿ ಸ್ವಲ್ಪ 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 ನೀರು ಹಾಕಿ ಚೆನ್ನಾಗಿ ಹಿಟ್ಟನ್ನು ನೀವು ಕಲ್ಸಾಕ ಶುರು ಮಾಡ್ಬೇಕ್ರಿ. ನೆನಪಿಟ್ಕೋರಿ, ಮಾದ್ಲಿ ಮಾಡುವಾಗ ಅದೇನು ಹಿಟ್ಟು ಐತ್ರಲ್ಲ, ನೀವು ಚಪಾತಿ ಮಾಡ್ತಿರ್ತಿರಲ್ಲ, ಅದಕ್ಕಿಂತ ಗಟ್ಟಿನ ಆದ್ಬೇಕ್ರಿ. ನೆನಪಿಟ್ಕೋರಿ, ಗಟ್ಟಿಂಗಿ ನೀವು ಈ ಹಿಟ್ಟನ್ನು ಕಲಿಸಿ ನಾದಿ ಎಲ್ಲ ತಯಾರು ಮಾಡ್ಕೊಂಡು ಆದ್ಮೇಲೆ ರೀ, ಇದ್ರಾಗಿಂದ ಒಂದು ದೊಡ್ಡ ಉಳ್ಳಿ ತಗೊಳ್ದ್ರಿ. ಸಣ್ಣ ಚಪಾತಿ ಮಾಡುವಷ್ಟು ಅಲ್ರಿ, ದೊಡ್ಡ, ಅದಕ್ಕಿಂತ ದೊಡ್ಡ. ಅದಾದ ನಂತರ ಅದನ್ನು ಹಿಂಗೊಂದು ಹಿಟ್ಟು ಪೇಡೆ ಮಾಡಿ ಗೋಧಿ ಹಿಟ್ಟಿನ್ಯಾಗ ಎದ್ದಿ ಆಮೇಲೆ ತ ಲಟ್ಸುದ್ರಿ. ಲಟ್ಸುವಾಗ ದಂಡಿ ಗಿಂಡಿ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ಅದು ಹೆಂಗೆ ಬೇಕಾದಂಗಾಗಲಿ, ಒಟ್ಟು ಚಂದಂಗೆ ಒಂದು ಹಿಟ್ಟು ಗುಂಡಾಗುವಂಗೆ, ಅಂದ್ರೆ ತವ ಹೆಂಗಿರ್ತೈತಿಲ್ಲ ಅದ್ರ ತಕ್ಕನಾಗಿ ನೀವು ಲಟ್ಟಿಸ್ರಿ. ಆಮೇಲೆ ತವಿ ಮೇಲೆ ಹಾಕಿ ಅದನ್ನು ಬೇಯಿಸ್ರಿ. ಬೇಯಿಸುವಾಗ ಅಷ್ಟ ಆತ್ರಿ, ಕಡ್ತಾ ತೊಗೊಂಡು ಮ್ಯಾಲ ಕೆಳಗ ಕೆಳಗ ಮ್ಯಾಲ ಮಾಡಿ ಎರಡು ಮೈಯನ್ನು ನೀವು ಚಂದಂಗಿ ಬೇಯಿಸ್ಬೇಕ್ರಿ. ತೀತಿಲ್ಲ ಈ ರೀತಿ ಬೆಂದ ಆದ್ಮೇಲೆ ತ ಅದನ್ನೇನು ಮಾಡ್ಬೋದು, ಮೊದಲಿನವರೆಲ್ಲ ಕೈಯಿಂದನ ಪೂರ್ತಿಯಾಗಿ ಮಾಡ್ತಿದ್ರು. ನೀವು ಕೈಯಿಂದ ಬಂದ್ರೆ ಪೂರ್ತಿಯಾಗಿ ಕೈಯಿಂದ ಮಾಡ್ರಿ, ಇಲ್ಲ ಹಿಂಗೆ ತಿಕ್ಕಿ ಬರಲಿಲ್ಲ ಅಂತಂದ್ರೆ ನಮಗೆ ಹೇಳ್ತೇನೆ ರೀ. ಎಲ್ಲವನ್ನು ಮಾಡ್ಕೊಂಡು ಒಂದು ಲಟ್ಟಣಿಗೆ ತೊಗೊಂಡು ಒತ್ತಿರ ಹಂಗೂ ನಡಿತೈತ್ರಿ. ಇಲ್ಲಿ ಎಲ್ಲನೂ ಮಾಡ್ಕೊಂಡು ಆದ್ಮೇಲೆ ತ ನೀವು ಹೋಗಿ ಇದನ್ನು ಏನು ಮಾಡೋದ್ರಿ, ಮಿಕ್ಸರ್ ಜಾರ್ದಾಗ ಹಾಕಿ ಗಾರ ಅನಿಸಿದ್ರು ನಡೀತೈತ್ರಿ. ಇಲ್ಲ ಒಳಕಲ್ ತೊಗೊಂಡು ಮೊದಲಿನವರೆಲ್ಲ ಕುಡ್ತಿದ್ರಿ, ಬರೋಬ್ಬರಿ ಆಗ್ತೈತೆ. ಈಗ ನೀವು ಈ ರೀತಿ ಒಂದು ಸಿಂಪಲ್ ಮೆಥಡ್ದಾಗ ಮಾಡ್ಬೋದು. ಉಲ್ಟಾರನ್ ಮಾಡಿ ತೊಗೊಂಬರ್ರಿ, ಒಂದು ಈಟ್ ದಮ್ ದಮ್ ಹಂಗೆ ಹಿಂಗೆ ಮರಳು ಮರಳಾಗಿರಲಿ. ಅಕಸ್ಮಾತ್ ಸಣ್ಣ ಆಗಲಿಲ್ಲ ಅಂತಂದ್ರೆ ನೀವು ಒಂದು ಈಟು ಚಾನಿಸ್ ತೊಗೊಂಡು ಇನ್ನೊಂದು ಸಲ ಹೋಗಿ ಮಿಕ್ಸರ್ಗೆ ಹಾಕಿದ್ರು ನಡಿತೈತ್ರಿ. ಇನ್ನು ಇದಕ್ಕೆ ಎಷ್ಟು ಬೇಕೋ ಅಷ್ಟು ಬೆಲ್ಲ ಅನ್ನ ಹಾಕ್ಬೇಕು. ನಾವಿಲ್ಲಿ ಬೆಲ್ಲದ ಪುಡಿ ಸೇರ್ಸಕತ್ತೀವಿ, ಒಂದು ಮೂರು ಕಪ್ ಅಷ್ಟು ಬೆಲ್ಲದ ಪುಡಿ ಹಾಕತ್ತಿದ್ದೇವೆ ರೀ.
ಆ ಬೆಲ್ಲ ಸ್ವಲ್ಪ ಕಡಿಮೆ ಆದ್ರೆ ಮತ್ತೆ ಅದು ಚಲೋ ಉಳಿಯಂಗಿಲ್ಲ ರೀ, ಅದಕ್ಕೆ ಸ್ವಲ್ಪ ಜಾಸ್ತಿನೇ ಇರ್ಲಿ ನಡಿತೈತಿ. ಆಮೇಲೆ ಅದನ್ನು ಮಿಕ್ಸ್ ಮಾಡಿರಿ. ಒಂದೇ ಕಡೆ ಎಲ್ಲ ಆಗಿರಲಿಲ್ಲ ಅಂತಂದ್ರೆ ಏನು ಮಾಡಿರಿ, ಇನ್ನೊಂದು ಸಲ ಮಿಕ್ಸರ್ ಜಾರ್ದಾಗ ಹಾಕಿ ಉಲ್ಟಾ ರನ್ ತೊಗೊಂಡು ಮಾಡಿರಿ ಅಂತಂದ್ರೆ ಏನು ಮಾಡಿರಿ, ಅದೆಲ್ಲ ಕಡೆ ಚೆನ್ನಾಗಿ ಆಗ್ತೈತಿ, ಮಸ್ತಾಗಿ ಒಂದೇ ಥರನೂ ಕಾಣ್ತೈತಿ ರೀ. ಇದಕ್ಕೆ ಹುರಿದಿರುವಂತಹ ಕೊಬ್ಬರಿ ತುರಿ, ಪುಟಾಣಿ, ಬಡೆ ಸೊಪ್ಪು, ಹಂಗೆ ಏಲಕ್ಕಿ ಪುಡಿ, ಸ್ವಲ್ಪ ಗಸಗಸೆ, ಅದಾದ ನಂತರ ಒಂದೀಟ ಜಾಜಿಕಾಯಿ ಪುಡಿ, ಇವನ್ನೆಲ್ಲಾನು ಸೇರಿಸಿ ಮಿಕ್ಸ್ ಮಾಡಿದ್ರಿ ಅಂತಂದ್ರೆ ಮಸ್ತಾಗಿರುವಂತಹ ಮಾದ್ಲಿ ಉತ್ತರ ಕರ್ನಾಟಕದ ಶೈಲಿ ಒಳಗೆ ತಯಾರಾಗ್ತೈತಿ. ಮಾದ್ಲಿ ತುಪ್ಪ ಹಾಲು ಹಾಕೊಂಡು ಆರಾಮಾಗಿ ನೀವು ಸಂಕ್ರಾಂತಿಗೆ ಎಂಜಾಯ್ ಮಾಡ್ಬೋದು ರೀ. ಇನ್ನು ಎರಡನೇ ಮಸ್ತಾಗಿರುವಂಥ ರೆಸಿಪಿ ಅಂತಂದ್ರೆ ಅದು ಶೇಂಗಾ ಹೋಳ್ಗೆ ರೀ. ಶೇಂಗಾ ಹೋಳ್ಗೆ ಮಾಡೋ ಒಳಗೆ ನಿಮ್ಗೆ ನಾವೊಂದು ಸಿಂಪಲ್ ಆಗಿರುವಂಥ ಟಿಪ್ಸನ್ನು ಹೇಳ್ತೇನೆ ರೀ. ಆಮೇಲೆ ತ ಮಸ್ತಾಗಿ ಹೆಂಗೆ ಮಾಡೋದು ಅಂತ ನೋಡೋಣ. ಗೋಧಿ ಹಿಟ್ಟಲ್ಲೇ ಮಾಡಾಕತ್ತೀವಿ, ಅದಕ್ಕೆ ಒಂದೂವರೆ ಕಪ್ಪಷ್ಟು ಗೋಧಿ ಹಿಟ್ಟು, ಅರ್ಧ ಕಪ್ಪಷ್ಟು ಚಿರೋಟಿ ರವೆ, ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಮೊದಲಿಗೆ ಹಂಗೆ ಒಂದು ಹಿಟ್ಟು ಅದನ್ನು ಕಲಿಸಿ ಎಟ್ಟು ಬೇಕು ನೋಡ್ಕೊಂಡು ಅಷ್ಟ ಈ ಒಂದು ಏನೈತಿಲ್ಲ ಹಿಟ್ಟು ಅದಕ್ಕೆ ನೀರು ಹಾಕಿ ಕಲಿಸ್ಬೇಕು. ಇದು ಅಷ್ಟೇ ರೀ, ಸ್ವಲ್ಪ ಚಪಾತಿ ಮಾಡೋಕಿನ್ನ ಸ್ವಲ್ಪ ಗಟ್ಟಿ ಆದ ಅದರ ಮಾದ್ಲಿ ಎಟ್ಟಲ್ರಿ. ಮತ್ತು ಇಷ್ಟನ್ನು ಮಾಡಿ ನೀವು ಕಣಕ ಒಂದು ಸ್ವಲ್ಪ ಮುಚ್ಚಿ ತೆಗೆದಿಟ್ಕೊಂಡ್ಬಿಡ್ರಿ. ಇನ್ನು ಶೇಂಗಾ ಹೋಳಿಗೆಗೆ ಬೇಕಾಗಿರುವಂತಹ ಶೇಂಗಾ ಎಂದವ್ರಲ್ಲ, ನಾವಿಲ್ಲಿ ಎರಡು ಕಪ್ಪಷ್ಟು ಶೇಂಗಾ ತೊಗೊಂಡಿದ್ದೀವಿ. ಈ ಶೇಂಗಾನ ನೀವು ಚೆನ್ನಾಗಿ ಹುರಿಬೇಕಾಕೈತ್ರಿ, ಆದ್ರೆ ಹೊತ್ತಿಸಬಾರ್ದು, ನೆನಪಿಟ್ಕೋರಿ. ಸಮಾಧಾನಲೆ ಹುರಿದು ತೊಗೊಂಡಾದ್ಮೇಲೆ ತ ಈ ಶೇಂಗಾ ಏನಂತಾರಲ್ಲ ಅದ್ರ ಸಿಪ್ಪೆಯನ್ನು ತೆಗೆದು ಬಿಡ್ರಿ. ನಾನು ಎಲ್ಲೆಲ್ಲರೆ ಒಂದೊಂದು ಉಳಿದ್ರೆ ನಡಿತೈತಿ, ಏನಾಗೋದಿಲ್ಲ ರೀ. ಅಷ್ಟನ್ನು ತೆಗಿರಿ. ತೆಗೆದಾದ್ಮೇಲೆ ತ ಒಂದು ಮಿಕ್ಸರ್ ಜಾರ್ದಾಗ ಈ ಹುರಿದಿರುವಂತಹ ಶೇಂಗಾನ ಹಾಕ್ರಿ. ಹಾಕಿ ಗರ್ರ ಅಂಥೇಳಿ ಪುಡಿ ಮಾಡ್ಕೊಂಡು ಬರ್ರಿ. ಪೂರ್ತಿ ಸಣ್ಣಲ್ಲ, ಸ್ವಲ್ಪ ಉಳಿಬೇಕಷ್ಟೇ ರೀ. ಅಟ್ಟನ್ನು ನೀವು ಮಾಡ್ಕೊಂಡು ಬರ್ರಿ. ಅದಾದ ನಂತರ ಅದಕ್ಕೆ ಒಂದು ಒಂದೂವರೆ ಕಪ್ಪಷ್ಟು ನಾವಿಲ್ಲಿ ಬೆಲ್ಲದ ಪುಡಿಯನ್ನು ಹಾಕಿದ್ದೀವಿ. ಹಾಕಿ ಒಂದೀಟು ಏಲಕ್ಕಿಯನ್ನು ಹಾಕಿದ್ದೀವಿ, ಫ್ಲೇವರ್ ಭಾಳ ಭಾರಿ ಬರ್ತೈತಿ, ಅದಕ್ಕೆ ಮಿಕ್ಸ್ ಮಾಡಿದ್ದೀವಿ. ಅದಾದ ನಂತರ ಇದನ್ನು ನೀವು ಬೇಕಂದ್ರೆ ಒಂದು ಸ್ವಲ್ಪ ಹೋಗಿ ಮಿಕ್ಸರ್ ಜಾರ್ದಾಗ ಹಾಕಿ ಉಲ್ಟಾ ರನ್ ಮಾಡಿ ತೊಗೊಂಬಂದ್ರಿ ಅಂತಂದ್ರೆ ಎಲ್ಲ ಕಡೆ ಚೆನ್ನಾಗಿ ಬೆಲ್ಲ ಮಿಕ್ಸ್ ಆಗಿಬಿಡ್ತೈತೆ ರೀ. ಈ ಒಂದು ಶೇಂಗಾ ಹೋಳಿಗೆ ಹೂರ್ಣ ತಯಾರಾಯ್ತು ರೀ. ಇಷ್ಟನ್ನು ನೀವು ಮಾಡ್ಕೊಳ್ಬೇಕು. ಇದನ್ನು ನೀವು ತೆಗೆದಿಟ್ಕೊಂಡು ಯಾವಾಗ ಬೇಕೋ ಅವಾಗೆಲ್ಲ ಮಾಡ್ಕೊಳ್ಬೋದು ರೀ. ಇಲ್ಲಿ ಪ್ಲೇಟ್ನಾಗ ಒಂದಿಟ್ಟು ಅಕ್ಕಿ ಹಿಟ್ಟನ್ನು ಇಟ್ಕೊಂಡಿದ್ದೀವಿ. ಹಂಗೆ ಕಣಕ ಇನ್ನೊಂದು ಸ್ವಲ್ಪ ಮಿದ್ದಿನ ನಾವು ತಗೊಂಡ ಇಟ್ಕೊಂಡಿದ್ದೇವೆ ರೀ. ಆಮೇಲೆ ಅದಕ್ಕೆ ಎಣ್ಣೆ ತುಪ್ಪ ಅದು ಏನೂ ಹಚ್ಚೋದು ಬೇಕಾಗಿಲ್ಲ, ಅದನ್ನ ನೆನಪಿಟ್ಕೋರಿ. ಅದಾದ ನಂತರ ಇಲ್ಲಿ ಉಳ್ಳಿಗಳನ್ನ ಪೇಡೆಗಳನ್ನಾಗಿ ಮಾಡ್ಕೊಂಡು ಅದನ್ನು ಒಂದೊಂದು ಪೇಡೆ ಇರ್ತೈತಿಲ್ಲ, ಸ್ವಲ್ಪ ಅಕ್ಕಿ ಹಿಟ್ಟಿನಾಗ ಈ ರೀತಿಯಾಗಿ ಎದ್ದುಕೊಂಡು ತೊಗೊಂಬರೋದು ರೀ. ಮುಂದಕ್ಕೆ ಇದನ್ನು ನೀವು ಲಟ್ಟಿಸ್ಬೇಕ್ರಿ. ನೋಡಿ, ಕೈಯಾಗನ ನಿಮಗೆ ಹೂರ್ಣ ತುಂಬಾಕೆ ಬರ್ತೈತು ಅಂದ್ರೆ ಮಾತು ಬೇರೆ. ಈಸಿ ಮೆಥಡ್ ಬೇಕು ಅಂತಂದ್ರೆ ಸ್ವಲ್ಪ ಹಿಂಗೆ ಎಲೆ ಲಟ್ಟಿಸಿ ಅದ್ರೊಳಗೆ ಎಟ್ಟು ನೋಡ್ಕೊಂಡು ಎಷ್ಟು ಬೇಕಾಕೈತಿಲ್ಲ ಅಟ್ಟ ಈ ಒಂದು ಶೇಂಗಾದ ಹೂರ್ಣ ತುಂಬಿ ಅದನ್ನು ಮೋಮೋಸ್ ಗತ್ಲೆ ಹಿಂಗೆ ಕ್ಲೋಸ್ ಮಾಡಿ ಮ್ಯಾಗ ಎಷ್ಟು ಎಕ್ಸ್ಟ್ರಾ ಉಳಿತೈತಿಲ್ಲ ಅದನ್ನು ಅಲ್ಲಿಂದಲ್ಲೇ ತೆಗೆದ ಮುಂದೆ ವಾಪಸ್ ನಾವು ಲಟ್ಸಕ್ಕೆ ಶುರು ಮಾಡ್ಬೇಕ್ರಿ. ಇದೊಂದು ಇಮ್ ಸಿಂಪಲ್ ಆಗಿರುವಂತಹ ಮಸ್ತ್ ಆಗಿರುವಂತಹ ಮೆಥಡ್ ರೀ.
ಅಕಸ್ಮಾತ್ ನೀವು ಹೊಸದಾಗಿ ಮಾಡತ್ತಿದ್ರು ನೀವು ಪದ್ಧತಿ ಸರಿಯಾಗಿನ ಮಾಡ್ತೀರಿ. ಮತ್ತು ಎಲ್ಲ ಕಡೆನೂ ಆಗ್ತೈತೆ ನೋಡಕ್ರಿ ಹೂರ್ಣ. ಅದಾದ ನಂತರ ಈಗ ಅದಕ್ಕೊಂದು ಈಟ್ ಅಕ್ಕಿ ಹಿಟ್ಟನ್ನು ಹಚ್ಚಿ ನೀವು ಲಟ್ಸಕ್ಕೆ ಶುರು ಮಾಡಿರಿ. ಎಲ್ಲ ಕಡೆ ಚಂದಂಗೆ ಹೂರ್ಣ ಆಯಿತು ಅಂತಂದ್ರೆ ಬರೀ ದಂಡಿಗೆ ದಂಡಿಗೆ ಖಾಲಿ ನಡಬಾರ್ ಕಟ್ಟ ಹೂರ್ಣಿದ್ರೆ ಅವ್ರು ಚಂದ ಅನ್ಸೋದಿಲ್ಲ ರೀ. ಅದಕ್ಕೆ ಎಲ್ಲ ಕಡೆ ಮಸ್ತಾಗಿರುವಂತಹ ಹೂರ್ಣ ತುಂಬಿ ಈ ಒಂದು ಶೇಂಗಾ ಹೋಳಿಗೆಗಳನ್ನ ನೀವು ಈ ರೀತಿಯಾಗಿ ಲಟ್ಟಿಸಿ ಮಾಡ್ಬೇಕ್ರಿ. ನಿಮ್ಗೆ ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟು ಸೈಜ್ ಸಣ್ಣನ ಮಾಡಿರಿ, ಭಾಳ ದೊಡ್ಡ ಮಾಡಕ್ಕೆ ಹೋಗ್ಬೇಡ್ರಿ. ಶೇಂಗಾ ಹೋಳಿಗೆ ಸಣ್ಣ ಇದ್ರನ್ನ ಚಂದ. ಇಷ್ಟನ್ನು ನೀವು ಮಾಡಿ ಆಮೇಲೆ ತವಿ ಮೇಲೆ ಹಾಕಿ ಅದನ್ನು ಬೇಯಿಸ್ಬೇಕ್ರಿ. ಬೇಯಿಸುವಾಗ ನೆನಪಿಟ್ಕೋರಿ, ಮ್ಯಾಲ ಕೆಳಗ ಕೆಳಗ ಮ್ಯಾಲ ಮಾಡ್ಕೊಂಡು ಎರಡೂ ಮೈಯನ್ನು ನೀವು ಚೆನ್ನಾಗಿ ಬೇಯಿಸ್ಬೇಕು. ಇಲ್ಲಿನೂ ಅಷ್ಟೇ ಯಾವುದೇ ರೀತಿ ತುಪ್ಪ ಎಣ್ಣೆಯನ್ನು ನಾವು ಹಾಕತ್ತಿಲ್ಲ. ನೀವು ಯಾವಾಗ ಶೇಂಗಾ ಹೋಳಿಗೆ ತಿಂತಿರ್ತಿಲ್ಲ ಅವಾಗ ಸ್ವಲ್ಪ ಬೇಯಿಸ್ಕೊಂಡ ಅದ್ರ ಮೇಲೆ ಒಂದಿಷ್ಟು ತುಪ್ಪ ಹಚ್ಕೊಂಡು ತಿನ್ರಿ, ಭಾಳ ಮಸ್ತಾಗಿರುವಂತಹ ಶೇಂಗಾ ಹೋಳಿಗೆಗಳು ತಯಾರಾಗ್ತಾವೆ. ಗೊತ್ತಾತಲ್ಲ? ಹಂಗಾದ್ರೆ ಶೇಂಗಾ ಹೋಳಿಗೆ ಮುಗೀತು. ಇನ್ನು ಮುಂದೆ ಉತ್ತರ ಕರ್ನಾಟಕದ ಬಣ್ಣ ಬಣ್ಣದ ಮಸ್ತಾಗಿರುವಂತಹ ಕಲರ್ಫುಲ್ ಚಟ್ನಿಗಳನ್ನ ನೋಡಕ್ರೆ ಬರ್ರಿ. ಯಾವುದೋ ಒಂದು ಚಟ್ನಿ ಮಾಡೋಕೆ ಅದಕ್ಕೆ ಹುರಿದ ಜೀರಿಗೆ, ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವ ಮತ್ತು ಉಳಿದಿದ್ದನ್ನು ಮುಂದೆ ಹೇಳ್ತೇನೆ ರೀ, ಅವನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಬಿಡ್ರಿ. ಆಮೇಲೆ ತ ಮೊದಲನೇ ಶೇಂಗಾ ಚಟ್ನಿ ಮಾಡೋಕೆ ಒಂದು ಎರಡು ಕಪ್ಪಷ್ಟು ಶೇಂಗಾನ ಹುರಿದ ಅದ್ರ ಸಿಪ್ಪೆಯನ್ನು ತೆಗೆದ ಮಿಕ್ಸರ್ ಜಾರ್ದಾಗ ಹಾಕ್ರಿ. ಅದಾದ ನಂತರ ಇದಕ್ಕೆ ಸ್ವಲ್ಪ ಕರಿಬೇವು ಹುರಿದ ರೋಸ್ಟ್ ಮಾಡಿರ್ತೀವ್ರಿ ಹಿಂಗೆ, ಆ ಕರಿಬೇವನ್ನು ಹಾಕ್ರಿ. ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟು ಹಾಕ್ರಿ. ಒಂದೀಟ ಕೆಂಪು ಖಾರದ ಪುಡಿ ಅಂದ್ರೆ ಅಚ್ಚ ಖಾರದ ಪುಡಿ ಹಾಕ್ರಿ. ಅದಾದ ನಂತರ ಇಲ್ಲಿ ಉಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ರಿ. ಅದಾದ ನಂತರ ಬೇಕಂದ್ರೆ ಅಟ್ಟ ಒಣ ಕೊಬ್ಬರಿ ಹಾಕ್ರಿ, ಇಲ್ಲ ಕಂಪಲ್ಸರಿ ಏನೂ ಇಲ್ಲ. ಅದಾದ ನಂತರ ಇಲ್ಲಿ ಒಂದಿಟ್ಟು ಜೀರಿಗೆಯನ್ನು ಸೇರಿಸಿ ಸ್ವಲ್ಪ ಹುಣಸೆ ಹಣ್ಣು ಹಂಗೆ ಆಮೇಲೆ ಏನು ಮಾಡಿರಿ, ಸ್ವಲ್ಪ ಅದಕ್ಕೆ ಬೆಲ್ಲದ ಪುಡಿಯನ್ನು ಹಾಕಿ ಒಂದು ಸ್ವಲ್ಪ ಅಡುಗೆ ಎಣ್ಣೆ ಒಂದು ಚಮಚದಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಕೊಡ್ರಿ. ಆದ್ರೆ ಇನ್ನೂ ಒಂದು ಏನು ಬಾಕಿ ಉಳಿದೈತಿ ಅಂತಂದ್ರೆ ಬೆಳ್ಳುಳ್ಳಿ ದಮ್ ದಮ್ ಹಿಂಗೆ ಜಜ್ಜಿದ ಬೆಳ್ಳುಳ್ಳಿಯನ್ನು ಹಾಕ್ರಿ. ಹಾಕಿ ಮಿಕ್ಸ್ ಕೊಟ್ಟ ನೀವು ಹೋಗಿ ಏನು ಮಾಡಿರಿ, ಇದನ್ನು ಗಿರ್ರ ಅಂತೇಳಿ ಅನ್ಸ್ಕೊಂಡು ಬಂದ್ರಿ ಅಂತಂದ್ರೆ ಮಸ್ತಾಗಿ ಪುಡಿ ಆಗ್ತಾವೆ. ಉಲ್ಟಾ ರನ್ ಮಾಡಿರಿ, ಚೆನ್ನಾಗಿ ಪುಡಿ ಆಗ್ತೈತಿ. ಆಮೇಲೆ ತ ಸ್ವಲ್ಪ ತರಿ ತರಿಯಾಗಿ ಉಳಿಬೇಕು, ನೆನಪಿಟ್ಕೋರಿ. ಇಷ್ಟನ್ನು ಮಾಡಿ ಒಂದು ಪ್ಲೇಟ್ನಾಗ ಅಥವಾ ಎದ್ರಾಗರೆ ಹಾಕಿ ಚೆನ್ನಾಗಿ ನೀವು ಕೈಯಿಂದ ಇನ್ನೊಮ್ಮೆ ಕಲಿಸಿ ಇಟ್ಕೊಂಡ್ರಿ ಅಂತಂದ್ರೆ ಆರಾಮಾಗಿ ಶೇಂಗಾ ಚಟ್ನಿ ಅಥವಾ ಶೇಂಗಾ ಹಿಂಡಿಯನ್ನು ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಭಾಳ ಮಸ್ತಾಗಿ ಆಕತಿ. ಮೊಸರ ಕಡಕ್ ರೊಟ್ಟಿ ಜೊತೆ ತಿನ್ನಿರಿ. ಅದಾದ ನಂತರ ಇಲ್ಲಿ ಒಂದು ಈಟ ಕೊಬ್ಬರಿ ಪುಡಿವನ್ನು ಅಂದ್ರೆ ಒಣ ಕೊಬ್ಬರಿಯನ್ನು ಪುಡಿ ಮಾಡಿ ಪುಟಾಣಿ ಚಟ್ನಿ ಮಾಡಕ್ಕಂತ ಹೇಳಿ ಅದ್ರಾಗ ಒಂದು ಕಪ್ಪಷ್ಟು ಪುಟಾಣಿ ಅಂದ್ರೆ ಹುರ್ಗಡ್ಡಿ, ಹಾಗೆ ಒಂದು ಈಟ ಹುಣಸೆಹಣ್ಣು, ಜೀರಿಗೆ ಹುರಿದಿರುವಂಥದ್ದು ರೀ. ಅದಾದ ನಂತರ ಕೆಂಪು ಖಾರದ ಪುಡಿ ಸ್ವಲ್ಪ ಜಾಸ್ತಿ ಹಾಕಿದ್ವು ಇದಕ್ಕೆ. ಅದಾದ ನಂತರ ಆಮೇಲೆ ಉಪ್ಪು, ಬೆಲ್ಲದ ಪುಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಕರಿಬೇವನ್ನು ಸೇರಿಸಿದ್ರಿ. ಇದಕ್ಕೆ ಎಣ್ಣೆ ಅದು ಏನು ಸೇರಿಸೋದು ಬೇಕಾಗಿಲ್ಲ. ಬೆಳ್ಳುಳ್ಳಿ ಅಟ್ಟ ದಮ್ ದಮ್ ಹಿಂಗೆ ಜಜ್ಜಿದ್ ಹಾಕಿ ಹಂಗೆ ಒಂದು ಈಟದನ್ನು ಜಲಿಸಿ ಮಿಕ್ಸ್ ಮಾಡಿದಂಗೆ ಮಾಡಿದ್ರಿ. ಇಲ್ಲ ಕೈಯಿಂದ ಮಾಡ್ತಂದ್ರೆ ಕೈಯಿಂದನ ಮಾಡಿರಿ. ಅದಾದ್ಮೇಲೆ ಇದನ್ನು ನೀವು ಪುಡಿ ಮಾಡ್ಕೊಂಡು ಬರ್ಬೇಕ್ರಿ. ಇದನ್ನು ಪೂರ್ತಿ ಸಣ್ಣ ಪುಡಿ ಮಾಡ್ಕೊಂಡು ಬರ್ರಿ, ಭಾಳ ಚಲೋ ತಂಗಿ ಪುಟಾಣಿ ಚಟ್ನಿ ರೆಡಿ ಆಗ್ತೈತ್ರಿ. ಮೊಸರು ಅವಲಕ್ಕಿ, ಮೊಸರನ್ನ, ಆಮೇಲೆ ಖಡಕ್ ರೊಟ್ಟಿ ಮೊಸರ, ಇದಕ್ಕೆ ಭಾಳ ಮಸ್ತಾಗಿರುವಂಥ ಚಟ್ನಿ ಅಂತಂದ್ರೆ ಈ ಒಂದು ಪುಟಾಣಿ ಚಟ್ನಿ ನೀವು ತಪ್ಪಲಾರ್ದ ಟ್ರೈ ಮಾಡಿ. ಇದನ್ನು ಅಷ್ಟೇ ಮಿಕ್ಸ್ ಮಾಡಿ ಇಟ್ಕೋರಿ, ಭಾಳ ಮಸ್ತಾಗಿ ಉಳಿತೈತಿ.
ಮುಂದಕ್ಕೆ ಹೋಗೋಣ ಬರ್ರಿ. ಎರಡು ಚಟ್ನಿ ಮಾಡಿದ್ದೇವೆ ನಾವೀಗ, ಮೂರನೇ ಚಟ್ನಿಯನ್ನು ತೋರ್ಸಕತ್ತೀವಿ. ಇದು ಅಗಸಿ ಚಟ್ನಿ ರೀ. ಅಗಸಿ ಆರೋಗ್ಯಕ್ಕೆ ಬಹಳ ಒಳ್ಳೇದು ರೀ, ಸ್ಕಿನ್ಗೆ ಒಳ್ಳೇದು, ಆಮೇಲೆ ಹೇರ್ ಕ್ವಾಲಿಟಿಗೆ ಒಳ್ಳೇದು, ಬಹಳ ಚಲೋದ್ರಿ. ಅದಕ್ಕೆ ಒಮೆಗಾ ತ್ರೀನೂ ಇರ್ತೈತೆ ರೀ. ಅದಕ್ಕೆ ಇವನ್ನ ನೀವು ಚೆನ್ನಾಗಿ ಅಗಸಿ ಒಂದು ಎರಡು ಕಪ್ ಅಷ್ಟು ತೊಗೊಂಡು ಚೆನ್ನಾಗಿ ಹುರಿರಿ. ಎರಡು ಕಪ್ ತೊಗೋತಿರೋ ಮೂರು ಕಪ್ ತೊಗೋತಿರೋ ನಿಮ್ಮ ಇಷ್ಟ. ಅದನ್ನು ಚೆನ್ನಾಗಿ ಈ ರೀತಿ ಎಣ್ಣೆಣ್ಣೆ ಕಾಣಬೇಕು, ಆಮೇಲೆ ಶೈನ್ ಹೊಡಿತಾವ್ರಿ ಅವು. ಅಲ್ಲಿ ತನ ನೀವು ಹುರಿದಾದ ನಂತರ ಒಂದು ಸಲ ಹಾಕ್ತಿರೋ ಅಥವಾ ಎರಡು ಸಲ ಹಾಕ್ತಿರೋ ನೋಡ್ರಿ, ನಿಮಗೆ ಬಿಟ್ಟಿದ್ದ. ಮಿಕ್ಸರ್ ಜಾರ್ದಾಗ ಹಾಕಿ ಅದಕ್ಕೊಂದಿಟ ಬೆಳ್ಳುಳ್ಳಿ ಹೆಸರನ್ನು ಹಾಕ್ರಿ, ಸ್ವಲ್ಪ ಬೆಲ್ಲದ ಪುಡಿಯನ್ನು ಹಾಕ್ರಿ, ಆಮೇಲೆ ತ ಹುಣಸೆ ಹಣ್ಣು ಹಂಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮುಂದಕ್ಕೆ ಇದ್ರೊಳಗಣ ನಾವು ಕೆಂಪು ಖಾರದ ಪುಡಿಯನ್ನು ಸೇರಿಸ್ಬೇಕು. ಎಟ್ಟು ಬೇಕೋ ಅಟ್ಟ ಹಾಕ್ರಿ ಕೆಂಪು ಖಾರದ ಪುಡಿ ಅದು ಎಲ್ಲ. ಜೀರಿಗೆ ಒಂದೊಂದು ಅರ್ಧ ಟೀ ಸ್ಪೂನ್ ಹುರಿದಿದ್ದು ಅಂತ ಹಾಕಿ ಕರಿಬೇವನ್ನು ಹಾಕ್ರಿ, ಸ್ವಲ್ಪ ಕೊತ್ತಂಬರಿಯನ್ನು ಬಿಡ್ರಿ. ಅಷ್ಟಾದ್ಮೇಲೆ ಇದನ್ನು ನೀವು ಜಲಿಸಿ ಜಲಿಸಿ ಚೆನ್ನಾಗಿ ಪುಡಿ ಮಾಡ್ಕೊಂಡು ಬರ್ರಿ. ಸಣ್ಣಗೆ ಪುಡಿ ಮಾಡಿದ್ರಿ. ಆಮೇಲೆ ತಾವೊಂದು ಪ್ಲೇಟ್ನ ಹಾಕಿ ಚೆನ್ನಾಗಿ ಅದನ್ನು ಕೈಯಿಂದ ಕಲಸಿ ಇಟ್ಕೊಂಡ್ರಿ ಅಂತಂದ್ರೆ ಚಟ್ನಿಗಳು ತಯಾರಾಗ್ತಾವೆ ರೀ. ಗುರಳ್ಳಿ ಚಟ್ನಿ ಬೇಕು ಅಂತಂದ್ರೆ ನಮ್ಮ ಚಾನಲ್ದಾಗ ಈಗಾಗಲೇ ಐತ್ರಿ, ಅದನ್ನು ನೀವು ನೋಡಿಲ್ಲ ಅಂತಂದ್ರೆ ತಾವು ದಯವಿಟ್ಟು ಹೋಗಿ saviruchiya sobagu ಗುರಳ್ಳಿ ಚಟ್ನಿ ಅಂತ ಸರ್ಚ್ ಮಾಡಿದ್ರೆ ಬಂದ ಬಿಡ್ತತಿ, ತಾವು ನೋಡ್ಬೋದು ರೀ. ಇನ್ನು ಬರ್ರಿ ನಾವು ಮುಂದಕ್ಕೆ ಹೋಗೋಣ. ಮುಂದಕ್ಕೆ ಎಲ್ಲ ರೀತಿ ಪಲ್ಯಗಳನ್ನು ಅಥವಾ ಇಂದ್ರ ಈ ಸಂಕ್ರಾಂತಿಗೆ ಯಾವ್ಯಾವ ಹೊಸ ರೀತಿ ಬಂದಿರ್ತಾವ್ರಲ್ಲ ಆ ಸೀಸನ್ಗೆ ಅವಕ್ಕೆಲ್ಲವನ್ನ ಸಂಭ್ರಮಿಸುವಂಥ ಒಂದು ಹಬ್ಬ ರೀ. ಅದಕ್ಕೆ ಎಲ್ಲ ಪಲ್ಯಗಳನ್ನ ಸಿಂಪಲ್ ಸಿಂಪಲ್ ಆಗಿ ನೋಡೋಣ ಬರ್ರಿ. ನಾವಿಲ್ಲಿ ಕಡಲೆಕಾಳು, ಬದ್ನೆಕಾಯಿ, ಕ್ಯಾರೆಟ್, ಆಮೇಲೆ ಅವರೆಕಾಯಿ, ಚಪ್ಪರದ ಅವರೆಕಾಯಿಯನ್ನು ತಯಾರು ಮಾಡ್ಕೊಂಡು ಇಟ್ಕೊಂಡಿದ್ದೇವೆ ರೀ. ಇವನ್ನ ಏನು ಮಾಡೋರಿ, ಅದ್ರಾಗ ಬಿಸಿನೀರನ್ನು ಕಾಯಕ್ಕಿಟ್ಟ ಕ್ಯಾರೆಟ, ಅವರೆಕಾಯಿ, ಆಮೇಲೆ ತ ಕಾ ಒಂದು ಕಡಲೆ ಕಾಳು ರೀ, ಸುಲಗಾಯಿ ಅಂತೀವಿ ನಾವು ಅದಕ್ಕೆ, ಅವನ್ನ ಸ್ವಲ್ಪ ಕುದಿಯಾಕ ಹಾಕೋಣ, ಗೊತ್ತಾತ್ರಿ. ಇವನ್ನ ಸ್ವಲ್ಪ ಟೈಮ್ ತೊಗೊಂಡಾದ್ಮೇಲೆ ಕುದಿಸಿದಾದ್ಮೇಲೆ ನೀರು ಬಸದ ತಕ್ಕೊಂಡ ಇಟ್ಕೊಂಡ್ಬಿಡ್ರಿ. ಇನ್ನು ಪಲ್ಯ ಮಾಡೋಕೆ ಯಾವುದೇ ಒಂದು ಕಡಾಯಿ ಅಥವಾ ಒಂದು ಪಾತ್ರೆದಾಗ ಏನು ಮಾಡಿ ಎಣ್ಣೆ ಕಾಯಕ್ಕಿಟ್ಟ ಅದಕ್ಕೆ ಸಾಸ್ವಿ, ಜೀರಿಗೆ, ಕಟ್ ಮಾಡಿರುವಂಥ ಈರುಳ್ಳಿ ಅಥವಾ ಉಳ್ಳಾಗಡ್ಡಿ, ಹಂಗೆ ಕರಿಬೇವನ್ನು ಹಾಕಿ ಸ್ವಲ್ಪ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಾಡ್ಕೊತ ಹೋಗ್ರಿ. ಇದ್ರೊಳಗೆ ಒಂದು ಹಸಿರು ಬದ್ನೆಕಾಯಿ, ನೀವು ಯಾವ್ದು ಬೇಕಾದ ಬದ್ನೆಕಾಯಿ ಹಾಕಿದ್ರು ನಡಿತೈತೆ ರೀ. ಅಷ್ಟನ್ನು ಹಾಕಿ ಚಂದಂಗೆ ಮತ್ತೊಮ್ಮೆ ಮಿಕ್ಸ್ ಕೊಟ್ಟಾದ್ಮೇಲೆ ತ ನೋಡ್ಕೊಂಡು ಎಟ್ಟು ಬೇಕು ಅಷ್ಟೇ ಟೊಮ್ಯಾಟೊ ಹಣ್ಣು ಅಥವಾ ಏನಂತೀರಿ ನೋಡಿರಿ ಟಮಾಟಿ ಹಾಕಿರಿ. ಹಾಕಿ ಆದ್ಮೇಲೆ ತ ಏನು ಮಾಡಿರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸಾರಿ ಕೊತ್ತಂಬರಿ ಅಲ್ರಿ, ಅರಿಶಿನ ಪುಡಿ ಮತ್ತು ಈ ಒಂದು ಖಾರದ ಪುಡಿಯನ್ನು ಹಾಕಿರಿ. ಹಂಗೆ ಒಂದಿಟ್ಟು ಉಪ್ಪನ್ನು ಹಾಕಿರಿ. ಹಾಕಿ ಮಿಕ್ಸ್ ಮಾಡಿರಿ. ಚೆನ್ನಾಗಿ ಮಿಕ್ಸ್ ಕೊಟ್ಟಾದ್ಮೇಲೆ ಅದು ಎಲ್ಲ ಕಡೆ ಆಗಿರ್ತೈತಿಲ್ಲ, ಅವಾಗ ಕುದಿಸಿದಂತಹ ಏನು ತರಕಾರಿಗಳಿದ್ದು ನೋಡ್ರಿ ಮೂರು, ಅವನ್ನ ಹಾಕಿ ನೀವು ಪದ್ದಸಿರಿಯಾಗಿ ಮಿಕ್ಸ್ ಕೊಡ್ಬೇಕ್ರಿ. ಚೆನ್ನಾಗಿ ಆಗ್ತೈತಿ. ಸ್ವಲ್ಪ ಈ ಒಂದು ಪಲ್ಯ ಏನೈತಿಲ್ಲ, ಇದು ಖಾರ ಖಾರ ಇದ್ರನ ಭಾಳ ಚಲೋ. ಅಂದ್ರೆ ಖಡಕ್ ಸಜ್ಜಿ ರೊಟ್ಟಿ ಮಾಡ್ತೀವಿ ನೋಡ್ರಿ, ಅದ್ರ ಜೊತೆ ಈ ಒಂದು ಪಲ್ಯ ಭಾಳ ಚಲೋ ಅನಿಸ್ತೈತೆ ರೀ. ಇಷ್ಟನ್ನು ನೀವು ಮಾಡಿ ಒಂದು ಎರಡು ಸಲ ಮುಚ್ಚಿ ನಡಬರ್ಕ್ ತಿರುಗಾಡ್ಕೊಂತ ಇದ್ರೆ ಅಂತಂದ್ರೆ ಬರ್ಬರಿಯಾಗಿ ಆಗ್ತೈತಿ. ಲಾಸ್ಟಿಗೆ ಒಂದಿಟ್ಟು ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಕೊಟ್ಟು ತೆಗೆದ್ರಿ ಅಂತಂದ್ರೆ ಪಲ್ಯ ರೆಡಿ. ಒಂದು ಮೊಳಕೆ ಕಾಳು ಪಲ್ಯ ಇರ್ಬೇಕ್ರಿ, ಭಾಳ ಭಾಳ ಭಾರಿ ಆಗ್ತೈತಿ. ಅದಕ್ಕೆ ಎಣ್ಣೆ ಹಾಕಿಟ್ಟ ಸಾಸ್ವಿ, ಜೀರಿಗೆ, ಕರಿಬೇವು, ಆಮೇಲೆ ತ ಉಳ್ಳಾಗಡ್ಡಿ ಇವೆಲ್ಲ ಕಾಮನ್ ರೀ. ಅವನ್ನೆಲ್ಲ ಹಾಕಿ ಹೆಸರು ಕಾಳು ಮೊಳಕೆ ಕಾಳನ್ನ ಹಾಕಿದ್ವಿ. ನೀವು ಮಡಿಕೆ ಕಾಳಿದ್ರೆ ಅವನ್ನೂ ಹಾಕಬಹುದು ರೀ, ಯಾವ್ದು ಬೇಕೋ ಅವು ಹಾಕಿ ಒಂದು ಸ್ವಲ್ಪ ಅವನ್ನ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ತಿರುಗಾಡಿದಾದ್ಮೇಲೆ ತ ಸುಲ್ಗ.
ಸುಲಗಾಯನ್ನು ಹಾಕಿದೇವು ರೀ. ಸುಲಗಾಯನ್ನು ಸ್ವಲ್ಪ ಹಾಕಿ ಚೆನ್ನಾಗಿ ಒಂದು ಈಟ ನೀವು ಅದರ ಹಸಿ ವಾಸನೆ ಹೋಗುತ್ತನ ಹುರಿಬೇಕಾಕೈತ್ರಿ. ಇಷ್ಟ್ರಾಗನ ನೀವು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಾಡಿ ಹುರಿದ ಎಟ್ಟು ಬೇಕು ಅಟ್ಟ ಟೊಮ್ಯಾಟೋನ ಕಟ್ ಮಾಡಿ ಅದ್ರಾಗ ಹಾಕಿ ತಿರುವಾಡಿ ಚೆನ್ನಾಗಿ ಮಿಕ್ಸ್ ಕೊಡ್ರಿ. ಆಮೇಲೆ ತಾವನ್ನ ಇನ್ನೊಂದು ಸ್ವಲ್ಪ ಹುರಿದಂಗೂ ಆಗ್ತೈತಿ ಇಷ್ಟ್ರಾಗನ. ಅದಕ್ಕೆ ಒಂದು ಈಟ ಉಪ್ಪನ್ನು ಹಾಕ್ರಿ, ಆಮೇಲೆ ಅರಿಶಿನ ಪುಡಿಯನ್ನು ಹಾಕ್ರಿ, ಕೆಂಪು ಖಾರದ ಪುಡಿ ಎಟ್ಟು ಬೇಕು ನೋಡ್ಕೊಂಡು ಅದನ್ನು ಹಾಕ್ರಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈ ಒಂದು ಎಲ್ಲ ಪಲ್ಯದೊಳಗೆ ಅವು ಇವ ಇವ ಅವ ಮಸಾಲೆ ಅಂತ ಏನೂ ಇರೋದಿಲ್ಲ ರೀ. ಎಲ್ಲ ಸಿಂಪಲ್ ಮಸಾಲೆ, ಎಲ್ಲ ಸಿಂಪಲ್ ಇಂಗ್ರೀಡಿಯೆಂಟ್ಸ್ ರೀ, ಮನ್ಯಾಗ ಸಿಗುವಂಥವ್ರಿ. ಮತ್ತು ಸಿಂಪಲ್ ಆಗಿ ಮಾಡುವಂಥದ್ದು, ಕಡಿಮೆ ಟೈಮ್ದಾಗ ಮಾಡುವಂಥದ್ದು ರೀ, ಗೊತ್ತಾತ್ರಲ್ಲ. ಇದನ್ನೇನು ಮಾಡಿರಿ, ನಡ್ಬಾರ್ಕ್ ನಡ್ಬಾರ್ಕ್ ಪ್ಲೇಟ್ ಮುಚ್ಚಿರಿ ಅಥವಾ ಏನ್ರಿ ಲಿಡ್ ಕ್ಲೋಸ್ ಮಾಡಿ ತಿರುಗಾಡ್ಕೊಂತ ಇರ್ರಿ. ಒಂದು ಎರಡು ಮೂರು ಸಲ ಈ ರೀತಿಯಾಗಿ ಮಾಡಿರಿ ನೀವು. ಅದಾದ್ಮೇಲೆ ತ ಕೊತ್ತಂಬರಿ ಸೊಪ್ಪು ಹಾಕ್ರಿ, ಮತ್ತೊಮ್ಮೆ ಮಿಕ್ಸ್ ಕೊಟ್ರಿ ಅಂತಂದ್ರೆ ಈ ಒಂದು ಮಸ್ತಾಗಿರುವಂತಹ ಪಲ್ಯನೂ ತಯಾರಾಗ್ತೈತೆ ರೀ. ಉದ್ರ ಪಲ್ಯ ಚಲೋ ಇರ್ತೈತೆ ರೀ, ಮೊಸರು ಜೊತೆ ತಿನ್ನಕ್ಕೆ ಟ್ರೈ ಮಾಡಿ. ಇನ್ನು ಕ್ಯಾರೆಟ್ ಚಟ್ನಿ ಅಥವಾ ಕ್ಯಾರೆಟ್ ಪಲ್ಯ ಮಾಡಿ ನೋಡ್ರಿ. ಅದಕ್ಕೆ ಏನು ಮಾಡಿರಿ, ಒಂದು ಸ್ವಲ್ಪ ಎಣ್ಣೆ ಕಾಯಕ್ಕಿಟ್ಟ ಸಾಸ್ವಿ, ಜೀರಿಗೆ, ಜಜ್ಜಿದಂತಹ ಬೆಳ್ಳುಳ್ಳಿ, ಹಾಗೆ ಉಳ್ಳಾಗಡ್ಡಿಯನ್ನು ಹಾಕಿ ಸ್ವಲ್ಪ ಸ್ವಲ್ಪ ಹಾಕಿರಿ ಅಷ್ಟೆ. ಹಾಕಿ ಅದನ್ನು ಸ್ವಲ್ಪ ತಿರುವಾಡಿದ ಮೇಲೆ ಇದಕ್ಕೆ ಹಸಿ ಖಾರ ಅಂದ್ರೆ ಒಂದು ಎರಡು ಹಸಿಮೆಣ್ಸಿಕಾಯನ್ನು ನೀವು ಮಿಕ್ಸರ್ದಾಗ ಹಾಕ್ತಿರೋ ಅಥವಾ ಕೂಟಿ ತೊಗೊಂಬರ್ತಿರೋ ನೋಡಿರಿ, ಅಷ್ಟನ್ನು ಹಾಕಿ ಚೆನ್ನಾಗಿ ಇಲ್ಲೊಂದು ಈಟ ಮಿಕ್ಸ್ ಕೊಡಿರಿ. ಅದಾದ ನಂತರ ಅದಕ್ಕೆ ಒಂದು ಈಟ ಅರಿಶಿನ ಪುಡಿ, ಹಂಗೆ ಸ್ವಲ್ಪ ಉಪ್ಪು, ಅಷ್ಟಾದ್ಮೇಲೆ ತ ಅದನ್ನು ಚಂದಂಗಿ ನೀವು ಮಿಕ್ಸ್ ಕೊಡಿರಿ. ಅದಾದ ನಂತರ ಕ್ಯಾರೆಟ್ ತುರಿ, ಒಂದು ಎರಡು ಕ್ಯಾರೆಟನ್ನು ಅಥವಾ ಮೂರು ಕ್ಯಾರೆಟನ್ನು ನೀವು ಈ ರೀತಿ ತುರಿದು ತೊಗೊಂಬರ್ರಿ. ಈ ಸೀಸನ್ಗೆ ಏನು ಬಂದಿರ್ತಾವೆ ನೋಡಿರಿ, ಆ ಒಂದು ಕ್ಯಾರೆಟ್ ಅಥವಾ ಗಜರಿಕಾಯಿ ಭಾಳ ಚಲೋ ಇರ್ತಾವೆ ರೀ. ಮಿಕ್ಸ್ ಕೊಡ್ರಿ ಚಂದಂಗೆ. ಅದನ್ನು ಒಂದು ಈಟ ನೀವು ಬೇಯಿಸಿದ್ರಿ ಅಂತಂದ್ರೆ ಮಸ್ತಾಗಿ ತಯಾರಾಗ್ತದೆ ರೀ. ಉತ್ತರ ಕರ್ನಾಟಕದ ಮಂದಿಗೆ ಇದು ಕ್ಯಾರೆಟ್ ಹಲ್ವಾಕಿನ ಭಾಳ ಫೇವ್ರೇಟ್ ರೀ. ಆಮೇಲೆ ಮ್ಯಾಲೆ ಏನರ ಮುಚ್ಚಿರಿ, ತೆಗೆದಾದ್ಮೇಲೆ ಒಂದು ಈಟು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಕೊಟ್ರಿ ಅಂತಂದ್ರೆ ಈ ಒಂದು ಪಲ್ಯನೂ ರೆಡಿ. ಇನ್ನು ಉತ್ತರ ಕರ್ನಾಟಕದ ಮಂದಿ ಊಟದೊಳಗೆ ಜುನುಕದ ವಡಿ ಇರಲಿಲ್ಲ ಅಂತಂದ್ರೆ ಅದು ಏನೋ ಒಂದು ಸ್ವಲ್ಪ ಖಾಲಿ ಖಾಲಿ ಅನಿಸ್ತೈತೆ ರೀ. ಅದಕ್ಕೆ ಒಂದು ಅರ್ಧ ಕಪ್ಪಷ್ಟು ಕಡಲೆ ಹಿಟ್ಟನ್ನು ತೊಗೊಂಡು ಅದಕ್ಕೊಂದು ಸ್ವಲ್ಪ ನೀರನ್ನು ಹಾಕಿ ಬಿಟ್ರೆ ತೊಗೊಂಡ ಇಲ್ಲಿ ಗಂಟು ಗಿಂಟು ಉಳಿಲಾರ್ದಂಗೆ ಚಂದಂಗೆ ಗರ ಗರ ತಿರುಗಿಸಿ ಇಟ್ಕೋರಿ. ಅದಾದ ನಂತರ ಒಂದು ಕಡಾಯಿ ಅಥವಾ ಪಾತ್ರೆದ ಪ್ಯಾನ್ ಏನು ಬೇಕೋ ನೋಡಿ ಪ್ಯಾನ್, ಅದ್ರಾಗ ಸ್ವಲ್ಪ ಎಣ್ಣೆ ಕಾಯಕ್ಕಿಟ್ಟು ಸಾಸ್ವಿ, ಜೀರಿಗೆ, ಉಳ್ಳಾಗಡ್ಡಿ ಎಲ್ಲನೂ ಹಾಕಿರಿ. ಹಾಕಿ ತಿರುವಾಡ್ರಿ. ಮತ್ತು ಕರಿಬೇವನ್ನು ಹಾಕಿರಿ. ಕರಿಬೇವನ್ನು ಸ್ವಲ್ಪ ಹಾಕಿ ಮಸ್ತಾಗಿ ಮಿಕ್ಸ್ ಕೊಟ್ಟು ಆದ್ಮೇಲೆ ತ ನಾವೇನು ಮಾಡೋರಿ, ಇವು ಸ್ವಲ್ಪ ಉಳ್ಳಾಗಡ್ಡಿ ಭಾಳ ತನ ಇಲ್ರಿ, ಸ್ವಲ್ಪ ಸಾಫ್ಟ್ ಹಾಕಿಬಿಡ್ ನೋಟ ರೀ. ಅದ್ರೊಳಗೆ ಜಜ್ಜಿದಂತಹ ಬೆಳ್ಳುಳ್ಳಿಯನ್ನು ಹಾಕೋಣ ರೀ. ಒಂದು ಎರಡು ಮೂರು ಅಥವಾ ನಾಲ್ಕೈದು ಹೆಸರು ಹಾಕ್ರಿ, ಚಲೋನ ಆಗ್ತೈತಿ. ಅಷ್ಟಾದ ನಂತರ ಹಸಿ ಖಾರ, ಹಸಿ ಮೆಣಸಿನ್ಕಾಯಿ ಒಂದು ಎರಡು ಮೂರನ್ನು ಅಂದ್ರೆ ಮೂರ್ನಾಲ್ಕು ತೋರಿ, ಸ್ವಲ್ಪ ಉಪ್ಪು ಹಾಕಿ ಕುಟ್ಕೊಂಡು ಬರ್ರಿ. ಅದ್ರ ಜೊತೆ ಒಂದೀಟ ಅರಿಶಿನ ಪುಡಿಯನ್ನು ಹಾಕಿ ಮತ್ತಟ್ಟು ಅದಕ್ಕೆ ಮಿಕ್ಸ್ ಕೊಡ್ರಿ. ಆಮೇಲೆ ತೇಟ್ಬೇಕು ನೋಡ್ಕೊಂಡು ಅಷ್ಟು ಉಪ್ಪನ್ನು ಇಲ್ಲಿ ನೀವು ಸೇರಿಸ್ರಿ. ಸೇರಿಸಿ ಅದನ್ನು ಚೆನ್ನಾಗಿ ಇನ್ನೊಮ್ಮೆ ಮಿಕ್ಸ್ ಕೊಟ್ಟು ಆದ್ಮೇಲೆ ತ ನೀರು ಬೇಕಾಕವ್ರಲ್ಲ, ಒಂದು ಒಂದೂವರೆ ಕಪ್ಪಷ್ಟು ನೀರನ್ನು ಹಾಕ್ರಿ. ಹಾಕಿ ಇದನ್ನು ನೀವು ಕುದಿಸ್ಬೇಕಾಗತ್ರಿ. ಅಂದ್ರೆ ನೀರು ಕಾಯಬೇಕು ಅಲ್ಲಿ ತನ ಸ್ವಲ್ಪ ಟೈಮ್ ಬಿಟ್ಕೊಂಡು ಆಮೇಲೆ ತ ಆಗಲೇ ಏನು ಕಲಸಿಟ್ಕೊಂಡಿದ್ರೆ ಹಿಟ್ಟು ಅದನ್ನ ಇದ್ರ ಹಾಕಿ ಚೆನ್ನಾಗಿ ತಿರುವಾಡ್ಕೊತ ಹೋಗ್ರಿ. ಅದು ಗಟ್ಟಿ ಹಾಕ್ಕೊಂತ ಹೋಗ್ತೈತಿ.
ಗೊತ್ತಾತಲ್ಲ? ಮ್ಯಾಲೆ ಏನರ ಮುಚ್ಚ್ರಿ ಅಂದ್ರೆ ಇನ್ನೊಂದು ಸ್ವಲ್ಪ ಜಲ್ದಿನ ಆಗ್ತೈತಿ, ಚಲೋತ್ನಂಗಿನೂ ಅದು ಬೆಂದು ಬಿಡ್ತೈತಿ. ಅದಾದ ನಂತರ ಒಂದು ಪ್ಲೇಟಿಗೆ ಎಣ್ಣೆ ಹಚ್ಕೋರಿ. ಅದ್ರ ಬೇಕಂದ್ರೆ ಕೆಳಗೂ ಎಳ್ಳು ಎಲ್ಲ ಹಾಕ್ಬೋದು, ಇಲ್ಲ ಅಂತಂದ್ರೆ ಡೈರೆಕ್ಟ್ ಅದಕ್ಕೆ ಹಾಕಿ ಅವ್ನು ಸ್ವಲ್ಪ ಜುನ್ಕದ ಮ್ಯಾಲನ ನೀವು ಈ ಒಂದು ಒಣ ಕೊಬ್ಬರಿ ತುರಿ, ಕೊತ್ತಂಬರಿ ಸೊಪ್ಪು, ಹಂಗೆ ಒಂದು ಈಟ ಬಿಳಿ ಎಳ್ಳ ಇವನ್ನೆಲ್ಲನೂ ಹಾಕ್ಬೋದು ರೀ. ಹಾಕಬೇಕ್ರಿ, ಚಲೋ ಆಗ್ತೈತಿ. ಅಷ್ಟಾದ್ಮೇಲೆ ಅದನ್ನು ಒಂದು ಈಟು ಒತ್ತಿ ಆರಾಕ್ ಬಿಟ್ಬಿಡ್ರಿ. ಈ ಕಡೆ ನಾವು ಬದ್ನಿಕಾಯಿ ಬರ್ತಾ ಮಾಡೋರಿ. ಉತ್ತರ ಕರ್ನಾಟಕ ಶೈಲಿ ಒಳಗೆ ಸಿಂಪಲ್ ಆಗಿರುವಂತಹ ಬರ್ತಾ ಒಂದು ದೊಡ್ಡ ಬದ್ನಿಕಾಯಿ ಬರ್ತಾ ಮಾಡಕ್ಕೆ ಅಂದ್ರೆ ದೊಡ್ಡ ಬದ್ನಿಕಾಯಿ ತೊಗೊಂಡೆ ಅದನ್ನು ಕಟ್ ಮಾಡ್ಕೊಂಡು ನೋಡಿ ಚಲೋ ಐತ್ಲು ಗೊತ್ತಾಗ್ತೈತಿ. ಒಂದೀಟ ಎಣ್ಣೆ ಹಚ್ಚ್ರಿ, ಆಮೇಲೆ ಅದನ್ನು ಸುಡ್ರಿ. ಅಂದ್ರೆ ನೀವು ಕಿಚ್ಚದ ಮೇಲೆ ಸುಡ್ಬೋದು ಅಥವಾ ಗ್ಯಾಸ್ ಮೇಲೆ ಸುಡ್ತಿದ್ರೆ ಈ ರೀತಿಯಾಗಿ ನೀವು ಅದನ್ನು ಪೂರ್ತಿಯಾಗಿ ಸುಟ್ಟ ಆದ ಆದ ಮ್ಯಾಲ್ತ್ರಿ ನೀವು ಅದ್ರ ಮ್ಯಾಗಿನ ಸಿಪ್ಪೆ ಏನಿರ್ತೈತಿಲ್ಲ ಅದನ್ನು ತಕ್ಕೊಳ್ಬೇಕಾಕೈತ್ರಿ. ಗೊತ್ತಾದ್ರಿ? ಬದ್ನಿಕಾಯಿ ಬರ್ತಾ ಬೇರೆ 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 ಥರ ಮಾಡ್ತಾರೆ. ನಾವು ನಿಮಗೆ ಸಿಂಪಲ್ ಆಗಿರುವಂಥದ್ರಿ ಮತ್ತು ಈ ಒಂದು ಮಸ್ತಾಗಿರುವಂಥ ಸಂಕ್ರಾಂತಿ ಮಾಡೋ ಮೆಥಡನ್ನು ತೋರ್ಸಾಕತ್ತೀವಿ. ಕಲ್ಲೊಳಗೂ ಕುಟ್ಬೋದೈತ್ರಿ, ಆದ್ರೆ ಕಲ್ಲು ಇರಲಿಲ್ಲ ಅಂತಂದ್ರೆ ನಾವು ಈ ರೀತಿ ಮ್ಯಾಶ್ ಮಾಡ್ಕೊಂಡು ತೊಗೋಬೇಕು. ಅದಕ್ಕೆ ಹುರಿದಿರುವಂಥ ಜೀರಿಗೆ ಪುಡಿ ಸ್ವಲ್ಪ ಹಾಕಿ, ಆಮೇಲೆ ಜಜ್ಜಿದಂಥ ಬೆಳ್ಳುಳ್ಳಿ ಹಾಕಿ, ಸ್ವಲ್ಪ ಹಸಿ ಖಾರ ಅಂದ್ರೆ ಮೆಣಸಿನ್ಕಾಯಿ ಮತ್ತು ಉಪ್ಪು ಅಷ್ಟಾದ್ಮೇಲೆ ತ ಒಂದೀಟ ಉಪ್ಪನ್ನು ಸೇರಿಸಿ ಒಂದೀಟು ಅಡುಗೆ ಎಣ್ಣೆಯನ್ನು ಹಾಕಿರಿ. ಹಾಕಿ ಕೊತ್ತಂಬರಿ ಸೊಪ್ಪನ್ನು ಹಾಕಿದಾದ್ಮೇಲೆ ತ ಚೆನ್ನಾಗಿ ನೀವು ಅದನ್ನು ಮಿಕ್ಸ್ ಕೊಡಬೇಕಾಕೈತ್ರಿ. ಮಿಕ್ಸ್ ಕೊಟ್ರಿ ಅಂತಂದ್ರೆ ಮಸ್ತಾಗಿರುವಂತಹ ಬದ್ನಿಕಾಯಿ ಬರ್ತಾ ಸಿಂಪಲ್ಲಾಗಿ ತಯಾರಾಗ್ತೈತ್ರಿ. ಜುನ್ಕದ ವಡೆನೂ ಮಸ್ತಾಗಿನ ಬರ್ತಾವು. ನೀವು ಎಲ್ಲ ಪಲ್ಯಗಳನ್ನ ಟ್ರೈ ಮಾಡಿ. ಮುಂದಕ್ಕೆ ಸಜ್ಜೆ ರೊಟ್ಟಿ ಇದನ್ನು ಮಿಸ್ ಮಾಡಿದ್ರೆ ಹೆಂಗ್ರಿ? ಮೇನ್ ಬೇಸ್ ಇಲ್ಲ ಅಂತಂದ್ರೆ ಪಾಯ ಇಲ್ಲಾರ್ದ ಮನೆ ಕಡೆದಂಗೆ ಆಕೈತೆ. ಅದಕ್ಕೆ ಸಜ್ಜೆ ರೊಟ್ಟಿಗೆ ಸ್ವಲ್ಪ ನೀರು ಹಾಕಿಟ್ಟು ಅರಿಶಿನ ಪುಡಿ ಹಾಕ್ರಿ. ಒಂದು ಎರಡು ಕಪ್ ಅಷ್ಟು ಸಜ್ಜೆ ಹಿಟ್ಟು ಅಥವಾ ಬಾಜ್ರಾ ಫ್ಲೋರ್ ಅಥವಾ ಪರ್ಲ್ ಮಿಲೆಟ್ ಅದು ಏನಿರ್ತೈತೆ ನೋಡಿ ಹಿಟ್ರಿ, ಅದನ್ನ ಹಾಕ್ರಿ. ಹಾಕಿ ಚೆನ್ನಾಗಿ ಇಲ್ಲಿ ಒಂದು ಈಟ ಉಪ್ಪನ್ನು ಸೇರಿಸಿ ಅರಿಶಿನ ಪುಡಿ ಒಳಗೆ ಉಪ್ಪು ಹಾಕಿದ ಮೇಲೆ ಮಿಕ್ಸ್ ಕೊಟ್ಟ ಈ ಒಂದು ಹಿಟ್ಟನ್ನು ಅಲ್ಲೇ ಹಾಕಿ ಆಮೇಲೆ ಅದನ್ನು ಚೆನ್ನಾಗಿ ಅಲ್ಲಿಂದ ಅಲ್ಲೇ ಒಂದು ರಟ್ಟಣಿಗೆ ತೊಗೊಂಡು ತಿರುಗಿಸ್ಕೊಂಡು ತೊಗೊಂಬರ್ರಿ. ಆಮೇಲೆ ಇದನ್ನು ಕೆಳಗೆ ಹಾಕ್ರಿ, ಮತ್ತೆ ವಾಪಸ್ ನೀರು ಹಾಕೋ ಅವಶ್ಯಕತೆ ಇಲ್ಲ. ಇದನ್ನೇನು ಮಾಡಿರಿ, ಒಂದು ಕೊಡಮಿಗೆ ಇದ್ರೆ ಅದ್ರಾಗ ಮಾಡಿರಿ, ಇಲ್ಲ ಡೈರೆಕ್ಟ್ ನೀವು ಕೆಳಗನ ಹಾಕಿ ಮಾಡ್ತಂದ್ರೆ ಹಿಂಗೂ ಮಾಡಿ. ಆಮೇಲೆ ಅದನ್ನು ಚೆನ್ನಾಗಿ ನೀವು ಕಲಿಸ್ಕೊಳ್ಬೇಕಾಕೈತ್ರಿ. ಸಮಾಧಾನಲೆ ನೋಡ್ಕೊಂಡು ಈ ರೀತಿ ಹಿಟ್ಟನ್ನು ಹದವಾಗಿ ನೀವು ಮಾಡ್ಕೊಂಡ್ರಿ ಅಂತಂದ್ರೆ ಸಜ್ಜೆ ರೊಟ್ಟಿ ಭಾಳ ತೆಳುವಾಗಿ ಭಾಳ ಮಸ್ತಾಗಿ ತಯಾರಾಗ್ತಾವ್ರಿ. ಗೊತ್ತಾತ್ರಲ್ಲ? ಇಷ್ಟನ್ನು ನೀವು ಮಾಡಬೇಕು. ಅದು ಆದ ನಂತರ ಇದ್ರಾಗಿಂದ ಒಂದು ಸಾಂದು ಉಳ್ಳಿ ತೊಗೋದ್ರಿ. ನಾರ್ಮಲಾಗಿ ರೊಟ್ಟಿ ಮಾಡೋಕ್ಕಿಂತ ಸಣ್ಣದ ಉಳ್ಳಿ ಇರ್ತೈತಿ, ಅದನ್ನ ಅಂದ್ರೆ ತೆಳುವಾಗಿ ನಾವು ಬಡಿಬೇಕಾಗಿರ್ತೈತಿ. ಅದಕ್ಕೆ ಆ ಉಳ್ಳಿಗೆ ಒಂದಿಟ್ಟು ಪೇಡೆ ಮಾಡ್ಕೊಂಡು ಎಳ್ಳನ್ನು ಹಚ್ಚಿ ಕೆಳಗೆ ಒಂದಿಟ್ಟ ಸಜ್ಜೆ ಹಿಟ್ಟನ್ನು ಹಾಕೊಂಡು ನೀವು ತಟ್ಟಕ್ಕೆ ಶುರು ಮಾಡ್ಬೇಕ್ರಿ. ಪೂರ್ತಿ ತಟ್ಟಾಕ ಬರ್ತಿದ್ರೆ ತಟ್ಟು ಮಾಡಿರಿ, ಇಲ್ಲ ಈಸಿಯಾಗಿ ಬೇಕು ಅಂತಂದ್ರೆ ಸ್ವಲ್ಪ ಒಂದು ಈಟ ತಟ್ಟಿ ಆಮೇಲೆ ತ ಈ ರೀತಿ ಗೆರೆ ಗೆರೆ ಆಗಿರುವಂತಹ ಲಟ್ಟಣಿಗೆ ಸಿಗ್ತಾರೆ. ಸಜ್ಜೆ ರೊಟ್ಟಿಗೆ ನಾವು ಸ್ವಲ್ಪ ಡಿಸೈನ್ ಮೂಡಲಿ ಅಂತೇಳಿ ಅಂಥ ಲಟ್ಟಣಿಗೆ ತೊಗೊಂಡ ನೀವು ಲಟ್ಟಿಸಿ ಮಾಡ್ಬೋದು ರೀ. ಹೆಂಗೆ ಬೇಕು ಹಂಗೆ ಮಾಡಿ ನೋಡಿರಿ. ಭಾಳ ಈಸಿ ಮೆಥಡ್ ಅಂತಂದ್ರೆ ಎಲ್ಲರೇ ನಾವು ತೊಗೊಂಡು ಬರೋದ್ರಿ, ಅಂದ್ರೆ ಪಾರ್ಸಲ್ ತೊಗೊಂಬರೋದು. ಆದ್ರೆ ಮನೆಯೊಳಗೆ ಒಂದ್ಸರಿ ಮಾಡಿ ನೋಡ್ರಿ, ಭಾಳ ಮಸ್ತಾಗಿರುವಂಥ ನಿಮಗೆ ಖುಷಿ ಸಿಗ್ತೈತಿ, ಮಸ್ತಾಗಿನೂ ಬರ್ತಾವ್ರಿ ಸಜ್ಜೆ ರೊಟ್ಟಿ. ಈ ರೀತಿಯಾಗಿ ಲಟ್ಟಣಿಗೆನ ಲಟ್ಟಿಸಿ ಆಮೇಲೆ ತಾ ಇದನ್ನೇನು ಮಾಡ್ರಿ, ನೀವು ತವೆ ಮೇಲೆ ಹಾಕಿ ಬೇಯಿಸಬೇಕು. ಹಿಟ್ಟು ಯಾಕಟ್ಟೈತಲ್ಲ ಅದನ್ನ ಮ್ಯಾಲೆ ಮಾಡಿ ಹಾಕಿ ಒಂದು ಬಟ್ಟೆಯನ್ನು ನೀರಾಗ ಎದ್ದಿ ದಂಡಿ ಬಿಡ್ಲಾರ್ದಂಗೆ ಹಚ್ಚಿ ಅದನ್ನು ಒಂದು ಸ್ವಲ್ಪ ಆರಿದ ಮೇಲೆ ತ ನೀವು ತಿರುಗಿಸಿ ಹಾಕಬೇಕು. ಹಾಕಿ ಎರಡು ಮೈ ಚಂದಂಗಿ ಬೇಯಿಸ್ಬೇಕು ರೀ. ಮಸ್ತಾಗಿ ಬರ್ತಾವು, ಚಲೋತ್ನಂಗೆ ರೊಟ್ಟಿ ಆಗ್ತಾವು. ಸ್ವಲ್ಪ ಬಾಳೋತನ ಬಿಟ್ಟು ಕಡಕ್ ಮಾಡಿರಿ. ಕಡಕ್ ಮಾಡಿದ ಮೇಲೆ ತ ಇವನ್ನ ಆರಾಕ್ ಬಿಡ್ರಿ, ಇನ್ನೂ ಚಂದಂಗೆ ಕಡಕ್ ಆಗ್ತಾವೆ. ಅಕಸ್ಮಾತ್ ನಿಮಗೆ ತಿನ್ನುವಾಗ ಬೇಕು ಅಂತಂದ್ರೆ ಒಂದು ಈಟ್ ಬೇಯಿಸಿದ ಆರಿಸಿದ್ರಿ ಅಂತಂದ್ರೆ ಇನ್ನೂ ತೀರ ಕಡಕ್ ಆಗ್ತಾವು, ಚಲೋ ತಂಗಿ ಸಜ್ಜಿ ರೊಟ್ಟಿನೂ ಬರ್ತಾವೆ. ಹಂಗಾದ್ರೆ ಎಲ್ಲ ರೆಸಿಪಿಗಳನ್ನ ನೋಡಿದಿರಿ, ಇನ್ನೂ ಯಾವ್ದಾರು ರೆಸಿಪಿ ಬೇಕು ಅಂತಂದ್ರೆ ಕಮೆಂಟ್ಸ್ ಮೂಲಕ ಹೇಳ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸಂಕ್ರಾಂತಿಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ.